ಹೋರಾಟ ಎಲ್ಲ ಕೋರಸ್ ಕೊಡಿ ಹಾಡು. ಬದುಕೆಲ್ಲ ಕಷ್ಟಗಳು ಚಂದಮಾಮ, ಗಾಯಗಳು ಮುಳುಗಿದ ಚಂದಮಾಮ. ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ? ಜೇಡಿ ಗುಂಡ ರವಿಯನ್ನು ಬಂಧಿಸಿದ ಪೊಲೀಸರಿಗೆ, ಗುಂಡನನ್ನು ಬಲಿ ಹತ್ತಿಕ್ಕದ ಪೊಲೀಸರಿಗೆ, ಗುಂಡನನ್ನು ಹದದಲ್ಲಿಡದ ಪೊಲೀಸ್ ಆಡಳಿತಕ್ಕೆ, ಗುಂಡಗಳ ವಿರುದ್ಧ ಕ್ರಮ ಕೈಗೊಳ್ಳದ ಪೊಲೀಸರಿಗೆ, ಸಮರ್ಥ ಮೈಸೂರು ನಗರ ಪೊಲೀಸ್ ಆಡಳಿತ, ನಿಷ್ಕ್ರಿಯ ಮೈಸೂರು ನಗರ ಪೊಲೀಸ್ ಆಡಳಿತಕ್ಕೆ, ನಿಷ್ಕ್ರಿಯ ಮೈಸೂರು ನಗರ ಪೊಲೀಸ್ ಆಡಳಿತಕ್ಕೆ, ಕೆಣಗೇರಿ ಪೊಲೀಸ್ ಆಡಳಿತಕ್ಕೆ, ದಲಿತರ ಆಸ್ತಿಯನ್ನು ಕೆಣಗೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ತನಕ ಹೋರಾಟ, ಬೇಕೇ ಬೇಕು ಈ ಹೋರಾಟ, ಎಲ್ಲಿಯ ತನಕ ಹೋರಾಟ? ನಿಷ್ಕ್ರಿಯ ಮೈಸೂರು ನಗರ ಪೊಲೀಸ್ ಆಡಳಿತಕ್ಕೆ.
ಹೇಳಿ, ಏನಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಏನು ಸಮಸ್ಯೆ?
ಪ್ರತಿಭಟನೆ ಇವತ್ತು ಬೋಗಾದಿಯಲ್ಲಿ ಹರಿಗಿರಿ ಸೇವಾ ಪ್ರತಿಷ್ಠಾನ ಅಂತ ನಮ್ಮದು ಒಂದು ಟ್ರಸ್ಟ್ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ 25 ಕುಂಟೆ 85, 86ರಲ್ಲಿ ಸರ್ಕಾರ ಆದೇಶ ಮಾಡಿದೆ. DC, tahsildar ಎಲ್ಲ ಆದೇಶ ಮಾಡಿದ್ದಾರೆ. ಮಾಗಿ ನಾವು ಈ ಜಾಗದಲ್ಲಿ ಇಂಪ್ರೂವ್ ಮಾಡೋಕ್ಕೆ ಬಂದಾಗೆಲ್ಲ ಕೆಲವು ಕಿಡಿಗೇಡಿಗಳು, ರವಿ ಅಲಿಯಾಸ್ ಗ್ಯಾರೇಜ್ ರವಿ ಎಂಬವನು ಕೆಲವು ಹುಡುಗರನ್ನ ಬೋಗಾದಿನಲ್ಲಿ ಪ್ರಚೋದನೆ ಮಾಡಿ ಕುಡಿಸ್ಕೊಂಡು ಬಂಗಿ ಸೊಪ್ಪು ಸೇಯಿಸ್ಕೊಂಡು ನಾವು ಏನು ಕಾಂಪೌಂಡ್ ನಿರ್ಮಾಣಕ್ಕೆ, ಕಟ್ಟಡದ ನಿರ್ಮಾಣಕ್ಕೆ ಕೆಲಸ ಮಾಡೋಕ್ಕೆ ಬರ್ತೀವಿ, ಆ 5-6 ವರ್ಷಗಳಿಂದ ಕೂಡ ನಮಗೆ ತಡೆ ಹುಡ್ಕೊ ಬರ್ತಾ ಇದ್ದಾನೆ.
ಆದರೂ ಕೂಡ ನಾವು ಬಿಡದೆ ನಾವು ಬಂದಾಗಲೆಲ್ಲ ನಮಗೆ ತುಂಬ ತೊಂದರೆ ಕೊಟ್ಕೊಂಡು ಅವನು ಹುಡುಗರು ಕಟ್ಕೊಂಡು ಗಲಾಟೆ ಮಾಡ್ಕೊಂಡಲೇ ಬರ್ತಾಯಿದ್ದಾನೆ. ಬಂದಾಗ ನಮ್ಮ ಹಿರಿಯ ಮುಖಂಡರುಗಳಾದಂಥ ನಮ್ಮ ಸಂಘಟನೆಯನ್ನು ತಿಳಿಸಿದಾಗ ಅನಂತ ಸ್ವಾಮಿಯವರು, ಶಿವಣ್ಣವರು, ಕೆಲವು ಇನ್ನೂ ನಮ್ಮ ಚಿಕ್ಕಣ್ಣನಿಯವರು, ನಮ್ಮ ಬಸವರಾಜವರು, ಕೆಲವು ಹಲವಾರು ನಮ್ಮ ಇಲ್ಲಿ ಮೈಸೂರು ಜಿಲ್ಲೆ ಕರ್ನಾಟಕ ಸುದ್ದಿ ನಮ್ಮ ಸಂಘಟನೆ ಇದೆ, DSS NSS ಇವ್ರಿಗೆ ತಿಳಿಸಿದಾಗ ಇಲ್ಲ ಬೇಡಿ ಒಂದು ಕಂಪ್ಲೇಂಟ್ ಕೊಡಿ, ಒಂದು ಮಾಡೋಣ ಅಂತ ಹೇಳಿದಾಗ ನಾವು ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ನವರು ಕೂಡ 4 ದಿನ ಆದಮೇಲೆ ಏನೋ ಆಕ್ಷನ್ ತಗೊಳ್ದೆ ಹೋದಾಗ ನಾವು ನಮ್ಮ ಗುರುಗಳಾದಂಥ ಅನಂತ ಸ್ವಾಮಿಯವರು ಸ್ಟೇಷನ್ಗೆ ಹೋಗಿ ಕೊಟ್ಟಾಗ 4 ದಿನ ಮೇಲೆ ಇನ್ಸ್ಪೆಕ್ಟರ್ ಕಳಿಸಿ ಏನೂ ಕೂಡ ಆಕ್ಷನ್ ತಗೊಳ್ಳಿಲ್ಲ. ನಮ್ಮ ಹತ್ರ ಮೆನ್ನಾಕಕ್ಕೆ ದುಡ್ಡು ಕೂಡ ಕಟ್ಟಿಸ್ಕೊಳ್ತಾರೆ ಕಾಂಪೌಂಡ್ ಹಾಕೋದಕ್ಕೆ. ಕಟ್ಕೊಂಡ್ರು ಕೂಡ ನಿನ್ನೆ ಸುಲಭವಾಗಿ ಆಗಬೇಕಾದಂಥ ಕೆಲಸನ ಇಲ್ಲಿ ಹೆಚ್ಚಿಗೆ ಫೋರ್ಸು ಇಲ್ಲದೆ ಅವಾಗ ಅವರು ಕೂಡ ಒಂದು 500-600 ಜನ ಬಂದು ಗ್ಯಾದರ್ ಮಾಡಿ ರವಿ ಗುಂಪಿನವ್ರು ಬಂದು ಎಲ್ಲ ಸೇರಿ ಗಲಾಟೆ ಮಾಡಿ ನಮ್ಮ ಮೇಲೂ ಕೂಡ ಎಲ್ಲ ಇಲ್ಲಿ ನಮ್ಮ ಏನು ಹರಿಗಿರಿ ಜನ ಸೇವಾ ಟ್ರಸ್ಟ್ ಇದೆ ಅವ್ರ ಮೇಲೆ ದೌರ್ಜನ್ಯನೂ ಕೂಡ ಮಾಡೋಕ್ಕೆ ಬರ್ತಾರೆ ಕಲ್ಲೆತ್ಕೊಂಡು. ಆದರೂ ಕೂಡ ಪೊಲೀಸರು ಒಂದು ಸ್ವಲ್ಪ ಇದು ಮಾಡಿ ಅದು ನಮ್ಮನ್ನು ACP ಅವ್ರು ಕರ್ಕೋಗಿ ಅದನ್ನು ಹೇಳಿ ಅದನ್ನು ಸಮಾಧಾನ ಮಾಡಿ ಇನ್ನೊಂದು 2 ದಿನದೊಳಗಡೆ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ನಮ್ಮ ಹಿರಿಯವರಾದಂಥ ಅನಂತಸ್ವಾಮಿ ನಮ್ಮ ಸಂಘಟನೆಯವರು ಎಲ್ಲರೂ ಕೂಡ ನಮಗಿಲ್ಲ, ನಾವು ಧರಣಿ ಕೂರ್ತೀವಿ, ಇದು ಎಷ್ಟು ದಿನ ಆಗ್ಬೋದು, ನಮಗೆ ಜಾಗ ನಮಗೆ ಕ್ಲಿಯರ್ ಆಗಂಟ ನಾವು ಹೇಳಲ್ಲ, ನಾವು ಧರಣಿ ಕೂರ್ತೀವಿ ಅಂತ ಬಂದಿದ್ದೀವಿ. ಇದು ಮುಗಿಯೋವರೆಗೂ ನಾವು ಮಾತ್ರ ಉಗ್ರ ಪ್ರತಿಭಟನೆಯನ್ನು ಮಾಡ್ತೀವಿ.
ಇದು ಇಷ್ಟೆಲ್ಲ ಇವ್ರು ಯಾರೂ ಸಹ ಈ ಒಂದು ಸಣ್ಣ ಪ್ರಕರಣವನ್ನು ಇವನು ಏನು ಎಂಥ ವಾಲೆ ರವಿ ಅನ್ನೋದೇ ಬರುತ್ತೆ, ಇನ್ನೊಂದು ಮರ್ಡರ್ ಆಗ್ಬಿಟ್ಟಿದೆ ಅವನೇ ಮಾಡೋನೆ ವಾಲೆ ರವಿ ಅನ್ನೋನು, ಇವನು ಗ್ಯಾರೇಜ್ ರವಿ, ಇವನ ಹಠಾಟೋಪನ ಇವ್ರು ಯಾರೂ ಹತ್ತಿಕ್ಕಕ್ಕಾಗಲಿಲ್ಲ. ಅವನಂಗಿದ್ದಾನೆ, ಅವನ್ನ ನಾವು ಏನಾದರೂ ತಹಬಂದಿಗೆ ತರಬೇಕು, ಅಲ್ಲಿ ಬಡವರಿಗೆ ಕಿರುಕುಳ ಕೊಡ್ತಾ ಇದ್ದಾನೆ, ಒಂದು ಒಳ್ಳೆಯ ಜಾಗದಲ್ಲಿರ್ತಕ್ಕಂಥ ನಿವೇಶನವನ್ನು ಅವನು ಕಬಳಿಸೋಕ್ಕೆ ನೋಡ್ತಾ ಇದ್ದಾನೆ. ಇಲ್ಲಿಗ ನಾವು ಎಲ್ಲ ರೀತಿಯ ಆ್ಯಕ್ಟಿವಿಟೀಸ್ ಮಾಡಬೇಕು. ಒಂದು ಪ್ರಮುಖವಾಗಿ, ಅತ್ಯಂತ ಪ್ರಮುಖವಾಗಿ ಇಲ್ಲೊಂದು ಬುದ್ಧ ವಿಹಾರ ಮಾಡಬೇಕು ಅಂತಿದ್ದೀವಿ, ಮತ್ತು ಒಂದು ಮೆಡಿಟೇಷನ್ ಸೆಂಟರ್ ಮಾಡಬೇಕು ಅಂತಿದ್ದೀವಿ. ಇದು ಎಲ್ಲರೂ ಸಹ ಅದು ಕೇವಲ ಪರಿಶಿಷ್ಟ ಜಾತಿಯವ್ರಿಗಲ್ಲ, ಯಾರ್ಯಾರು ಮಾನವೀಯತೆಯನ್ನು ಪ್ರೀತಿಸ್ತಾರೋ, ಯಾರು ಮನುಷ್ಯತ್ವಕ್ಕೆ ಗೌರವ ಕೊಡ್ತಾರೋ ಅವ್ರು ಎಲ್ರಿಗೂ ಪೂರಕವಾದಂಥ ಒಂದು ಸೆಂಟರ್ ಮಾಡಬೇಕು ಅನ್ನೋದು ಇಲ್ಲಿನ ಆಶಯ. ಈಗ ಎಲ್ಲರೂ ಬುದ್ಧಿಜೀವಿಗಳು ಅದನ್ನು ಯೋಚನೆ ಮಾಡ್ತಾರೆ. ಸರ್ಕಾರ ಈಗಲೂ ಆಯಿತು, ಆಗಿರೋದೆಲ್ಲ ಆಗೋಗಿದೆ, ಹಿಂದಿಂದೆಲ್ಲ ಮರೆಯೋಣ. ಈಗ ನಾಳೆಯಿಂದ ಇಲ್ಲಿ ನಮ್ಮ ಪೀಸ್ಫುಲ್ ಎಂಜಾಯ್ಮೆಂಟ್ಗೆ ಮತ್ತು ನಮ್ಮ ಏನು ಶಾಂತಿಯುತ ಚಟುವಟಿಕೆಗಳಿಗೆ ನಾವೇನು ಅಂದ್ಕೊಂಡಿದ್ದೀವೋ ಆ ಬಯಕೆಗಳ ಈಡೇರಿಕೆಗಾಗಿ ಸರ್ಕಾರ ಮುಂದಾಗಬೇಕು. ಮತ್ತು ಈ ಏನು ಈ ರವಿ ಅನ್ನೋಂಥ ಒಂದು ದುಷ್ಟನ್ನು ಕೂಡಲೇ ಕಾನೂನಿನ ಚೌಕಟ್ಟಿನ ಇದರಲ್ಲಿ ಬಂಧಿಸ್ಬೇಕು. ಆತನ ಅಟ್ರಾಸಿಟಿ ಆ್ಯಕ್ಟ್ ಮೇಲೆ ಬಂಧಿಸಬೇಕಾಗಿತ್ತು. ಯಾಕೆ ಅಂತಂದರೆ ಅವನು ಇಂಥ ಜಾತಿಯವರು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಬಂದಿದ್ದಾನೆ, ಬೇರೆಯವ್ರ ವಿರುದ್ಧ ಹೋಗೋಕ್ಕೆ ಅವನಿಗೆ ತಾಕತ್ತಿಲ್ಲ. ಮತ್ತು ಅದು ಸರ್ಕಾರಿ ಭೂಮಿ, ಅದು ಈಗ ಲ್ಯಾಂಡ್ ಮಾಫಿಯಾ ಹಿಡಿಯದೇ ಇಂಥದ್ದು ಯಾವುದೋ ಈ ನಾಲೆ ಇದೆಯಲ್ಲ, ನಾಲೆಗಳ ಇಂಥ ಜಾಗನೇ ಹುಡ್ಕೋದು, ಅದಕ್ಕೆ ಅಡ್ಜಸ್ಟೆಂಟ್ ಆಗಿದೆಯಲ್ಲ, ಇವ್ರನ್ನ ಹೆದರ್ಸಿ ಓಡಿಸ್ಬಿಡ್ಬೋದು ಅನ್ನೋದು ಅವನ ದುರುಳ ಆಲೋಚನೆ. ಇದಕ್ಕೆ ನಾವು ಸೊಪ್ಪಾಕಲ್ಲ. ಇಡೀ ಸಂಘಟನೆಗಳು, ಮೈಸೂರು ಜಿಲ್ಲೆಯ ಎಲ್ಲ ಬುದ್ಧಿಜೀವಿಗಳು ಇದ್ರ ಹಿಂದೆ ಇದ್ದಾರೆ. ನಾವೆಲ್ಲರೂ ಏನೇ ಈ ಜನಕ್ಕೆ ನಾಳೆ ಅವ್ರು ನ್ಯಾಯ ಕೊಡಿಸ್ತೀವಿ ಅಂತ ಅಂದಿದ್ದಾರೆ, ನಾಳೆ ಮೀಟಿಂಗ್ ಮಾಡಿ ಇದನ್ನು ಸೆಟ್ಲ್ ಮಾಡ್ತೀವಿ ಅಂತೇಳಿ ಅಂದಿದ್ದಾರೆ. ಆಗದೇ ಇದ್ದರೆ ಅದ್ರ ದುಷ್ಪರಿಣಾಮವನ್ನು ನಾವು ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಅದನ್ನು ನೋಡಬೇಕಾಗತ್ತೆ. ನಾವು ಯಾವ ಕಾರಣಕ್ಕೂ ಈ ವಿಷಯದಲ್ಲಿ ನಾವು ನಮ್ಮವರು ಅಂತ ಅಂದ್ಕೊಂಡಿದ್ದೀವಿ ಇವ್ರನ್ನೆಲ್ಲ. ಸಿದ್ದರಾಮಯ್ಯನವರು ನಮ್ಮವರು, ಮಹದೇವಪ್ಪನವ್ರು ನಮ್ಮವರು, GT ದೇವೇಗೌಡರು ನಮ್ಮ ಪರ ಇರೋ ಜನಪರವಾದವರು ಅಂತೇಳಿ ಅಂದ್ಕೊಂಡಿದ್ದೀವಿ. ನಾಳೆ ಅವರ ನಡವಳಿಕೆಗಳು ಬದಲಾಗಿ ನಮಗೆ ರಕ್ಷಣೆ ಕೊಡಲಿಲ್ಲ ಅಂತಂದರೆ ನಮ್ಮ ಸ್ತರವೇ ಬದಲಾಗುತ್ತೆ. ನಾವು ಅದ್ರ ಮುಖಾಂತರವೇ ಅವರು ಎಷ್ಟೇ ಕುತಂತ್ರ ಮಾಡಲಿ, ನೆಕ್ಸ್ಟ್ ಚುನಾವಣೆಗಳು ಬರ್ತವೆ. ನೆಕ್ಸ್ಟು ಎಲ್ಲ ಸಂದರ್ಭದಲ್ಲೂ ಚುನಾವಣೆ ಒಂದೇ ಅಲ್ಲ, ಎಲ್ಲ ಸ್ತರದಲ್ಲೂ ಅವ್ರ ವಿರುದ್ಧ ನಾವು ಕೆಲಸ ಮಾಡಬೇಕಾಗುತ್ತೆ. ಇಲ್ಲಿವರೆಗೆ ನಾವು ಮತಾಂಧ ಶಕ್ತಿಗಳ ಹತ್ತಿಕ್ಕೋ ಕಾರಣಕ್ಕಾಗಿ ಅವರಿಗೆ ಕಣ್ಣು ಮುಚ್ಕೊಂಡು ಸಪೋರ್ಟ್ ಮಾಡಿದ್ದೀವಿ. ಇದನ್ನು ಅರ್ಥ ಮಾಡ್ಕೋಬೇಕು ಸರ್ಕಾರ ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಮನುಷ್ಯರಾಗಿ ವರ್ತಿಸ್ಬೇಕು. ಮಾನವೀಯತೆ ಅವ್ರ ಬರೀ ದುಡ್ಡಿಗೆ ಎಲ್ಲರೂ ಮಾರ್ಕೊಂಬಿಟ್ರೆ ನಮ್ಮ ಕತೆ ಏನು, ಸಮಾಜ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಇದು ಹಣ ಒಂದೇ ಪ್ರಮುಖವಲ್ಲ, ಇಲ್ಲಿ ಮನುಷ್ಯತ್ವಕ್ಕೂ ಬೆಲೆ ಕೊಡಿ, ಕಾನೂನು ಬೆಲೆ ಕೊಡಿ, ಸಂವಿಧಾನಕ್ಕೆ ಬೆಲೆ ಕೊಡಿ ಎಲ್ಲಕ್ಕಿಂತ ಹೆಚ್ಚಾಗಿ ಅಂತೇಳಿ ಈ ಮೂಲಕ ವಿನಂತಿಸ್ತೀವಿ. ನಾಳೆ ಹೇಳಿದ್ದಾರೆ, ನಾಳೆ ಸಟ್ಲಾಗಲಿಲ್ಲ ಅಂತಂದರೆ ನಮ್ಮ ಚಳವಳಿ ಬೇರೆ ರೀತಿ ಹೆಚ್ಚು ಪ್ರಖರವಾಗುತ್ತೆ, ಇನ್ನೂ ಹೆಚ್ಚು ರೀತಿಯಲ್ಲಿ ಇದಾಗುತ್ತೆ. Thank you.
Thank you.